ಶ್ರೀ ಗುರುಭ್ಯೋ ನಮಃ. ಭವಿಷ್ಯ ಮಹಾಗಣಪತಯೇ ನಮೋ ನಮಃ. ನಮಸ್ಕಾರ, ನಾನು ಡಾಕ್ಟರ್ ವಿಶ್ವನಾಥ್ ಭಾಗವತ್, ಜ್ಯೋತಿಷಿ ಮತ್ತು ವಾಸ್ತುತಜ್ಞ. ಸ್ನೇಹಿತರೆ, ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರ ವೃಷಭ ರಾಶಿಯ ಮಾಸ ಭವಿಷ್ಯವನ್ನು ನೋಡ್ತಕ್ಕಂತಹ ಸಂದರ್ಭ. ವೃಷಭ ರಾಶಿಯ ಗ್ರಹಸ್ಥಿತಿಗಳು ಹೀಗಿದ್ದಾವೆ. ಗುರು ಒಂದನೇ ಮನೆಯಲ್ಲಿ, ಕುಜ ದ್ವಿತೀಯದಲ್ಲಿ, ಕೇತು ಪಂಚಮದಲ್ಲಿ, ಶನಿ ಹತ್ತರಿಂದ ಹನ್ನೊಂದು, ರವಿ ಬುಧ ಶುಕ್ರ ರಾಹು ಹನ್ನೊಂದನೇ ಮನೆಯಲ್ಲಿ. ವೃಷಭ ರಾಶಿಯವರಿಗೆ ಯಾವುದೇ ರೀತಿಯಾದಂತಹ ಯೋಚನೆ ಮಾಡುವ ಪ್ರಮೇಯವೇ ಇಲ್ಲ, ಅಷ್ಟು ಉತ್ತಮವಾದಂತಹ ಗ್ರಹಸ್ಥಿತಿಗಳು. ಸರ್ವೇ ಸಾಮಾನ್ಯವಾಗಿ ಶನಿ ಮತ್ತೆ ಗುರು ಚೆನ್ನಾಗಿದ್ರೆ ನಮ್ಮ ಜೀವನಕ್ಕೆ ಏನು ಕಷ್ಟ ಬರೋದಿಲ್ಲ ಅನ್ನುವಂಥದ್ದು ಹಿಂದಿನಿಂದಲೂ ಇರುವಂತಹ ಮಾತು. ಈ ತಿಂಗಳು ಶನಿ ಜೊತೆಗೆ ಒಂದು ನಾಲ್ಕು ಗ್ರಹಗಳು, ಮನುಷ್ಯನಿಗೆ ಬಹಳ ಮುಖ್ಯವಾಗಿ ಬೇಕಾಗ್ತಕ್ಕಂತಹ ರವಿ ಅಂದ್ರೆ ಆರೋಗ್ಯವನ್ನು ಕೊಡ್ತಕ್ಕಂಥವನು, ಬುಧ ಬುದ್ಧಿಯನ್ನು ಕೊಡ್ತಕ್ಕಂಥವನು, ಶುಕ್ರ ಫೈನಾನ್ಸ್ ಆರ್ಥಿಕ ಅಭಿವೃದ್ಧಿಯನ್ನು ಕೊಡ್ತಕ್ಕಂಥವನು, ರಾಹು ಫಿಸಿಕಲ್ ಫಿಟ್ನೆಸ್ ಅನ್ನು ಕೊಡ್ತಕ್ಕಂಥವನು ಮತ್ತು ನಮ್ಮನ್ನು ಹಲವು ದೋಷಗಳಿಂದ ವಿಮುಕ್ತ ಮಾಡ್ತಕ್ಕಂತಹ ರಾಹು. ಈ ಎಲ್ಲಾ ಗ್ರಹಗಳು ಇನ್ಕ್ಲೂಡಿಂಗ್ ಶನಿ ಹತ್ತನೇ ಮನೆಯಿಂದ ಹನ್ನೊಂದನೇ ಮನೆ, ಈ ಐದು ಗ್ರಹಗಳು ಉತ್ತಮವಾದಂತಹ ಪೊಸಿಷನ್ ಅಲ್ಲಿದ್ದಾವೆ. ಅದರಲ್ಲೂ ವಿಶೇಷವಾಗಿ ಜ್ಯೋತಿಷ್ಯದ ಶಾಸ್ತ್ರದಲ್ಲಿ ಉಲ್ಲೇಖ ಮಾಡಿದ ಹಾಗೆ ಏಕಾದಶ ಶುಭ ಸ್ಥಾನ ಫಲಪ್ರಾಪ್ತ್ಯರ್ಥಂ, ಹನ್ನೊಂದನೇ ಮನೆ ಅಲ್ಟಿಮೇಟ್ ಗುಡ್ ಅಂತ ನಾವು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ವಿಶ್ಲೇಷಣೆಯನ್ನು ಮಾಡ್ತಾ ಹೋಗ್ತೇವೆ. ಹೀಗೆ ಹೇಳಿದ ತಕ್ಷಣ ನೀವೇನು ಹೇಳ್ತೀರಿ? ಬಿಡಿ ಗುರುಗಳೇ, ಯಾವಾಗಲೂ ಚೆನ್ನಾಗಿದೆ ಅಂತ ಹೇಳ್ತೀರಿ, ನನಗೆ ಮಾತ್ರ ಕಷ್ಟ ಅಂತ ಹೇಳ್ತಾ ಹೋಗ್ತೀರಿ ಅಲ್ವಾ? ಆದರೆ ಒಂದು ಟ್ಯಾಲಿ ಮಾಡಿ ನೋಡಿ ಅಥವಾ ಕಂಪೇರ್ ಮಾಡಿ ನೋಡಿ, ನಾನು ಹೇಳಿರ್ತಕ್ಕಂತಹ ಮಾತುಗಳು ಈ ತಿಂಗಳು ನಿಮಗೆ ಸತ್ಯ ಆಗತ್ತೋ ಇಲ್ವೋ ಅನ್ನುವಂಥದ್ದನ್ನು ನೀವೇ ಪರಾಮರ್ಶೆ ಮಾಡಿ ನೋಡಿ. Because ತುಂಬ ಚೆನ್ನಾಗಿದೆ ನಿಮಗೆ. ಗುರು ಕುಜ ಕೇತು ಈ ಮೂರು ಗ್ರಹಗಳನ್ನ ಬಿಟ್ಟರೆ ಮಿಕ್ಕಿದ ಯಾವ ಗ್ರಹಗಳು ಕೂಡ ನೆಗೆಟಿವ್ ಪೊಸಿಷನ್ ಅಲ್ಲಿ ಇಲ್ಲ. ಹಾಗಾದ್ರೆ ಏನಾಗತ್ತೆ ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದಕ್ಕೆ? ನೋಡಿ, ಗುರು ಜನ್ಮಸ್ಥ ಗುರು, ಕುಜ ಎರಡನೇ ಮನೆಯಲ್ಲಿ, ಕೇತು ಐದನೇ ಮನೆಯಲ್ಲಿ, ಈ ಮೂರೂ ಗ್ರಹಗಳನ್ನ ಸೇರಿಸಿದಂತಹ ಸಂದರ್ಭದಲ್ಲಿ ಒಂದಷ್ಟು ಶತ್ರುಕಾಟ ನಿಮಗಿರುತ್ತೆ. ಮೊದಲು ನೆಗೆಟಿವ್ ಹೇಳ್ಕೊಂಡ್ಬಿಡೋಣ, ಕೊನೆಯಲ್ಲಿ ಸಂತೋಷವನ್ನ ಹೇಳೋಣ. Because ಸಂತೋಷ ನಮಗೆ ನಿಧಾನಕ್ಕೆ ಬಂದ್ರೆ ನಮಗೆ ಕಷ್ಟದ ವ್ಯಾಲ್ಯೂ ಗೊತ್ತಿರುತ್ತೆ, ಕಷ್ಟಕ್ಕೆ ಕಷ್ಟಪಟ್ಟು ಹೇಗೆ ನಾವು ಸುಖವನ್ನ ಪಡೆದ್ವಿ ಅನ್ನುವಂಥದ್ರ ವ್ಯಾಲ್ಯೂ ಗೊತ್ತಿರುತ್ತೆ, ಸುಖದ ವ್ಯಾಲ್ಯೂ ಗೊತ್ತಾಗುತ್ತೆ. ಇಮಿಡಿಯೇಟ್ ಸುಖ ಬಂದ್ಬಿಟ್ರೆ ಏನಾಗೋಗುತ್ತೆ, ನಮಗೆ ಕಷ್ಟದ ಅರಿವಿರೋದಿಲ್ಲ, ಜೀವನವನ್ನ ಮೇಂಟೈನ್ ಮಾಡೋದು ಹೇಗೆ ಅಥವಾ ಮ್ಯಾನೇಜ್ ಮಾಡೋದು ಹೇಗೆ ಅನ್ನುವಂಥದ್ದು ಬ್ಯಾಲೆನ್ಸಿಂಗ್ ನೇಚರ್ ಹೊರಟು ಹೋಗುತ್ತೆ. ಹಾಗಾಗಿ ಜನ್ಮಸ್ಥ ಗುರು ಕುಜ ಮತ್ತು ಪಂಚಮ ಕೇತು ಏನು ಸೂಚನೆಯನ್ನ ಮಾಡುತ್ತೆ ಅಂತ ಕೇಳಿದ್ರೆ ಶತ್ರುಕಾಟವನ್ನು ಸೂಚನೆ ಮಾಡುತ್ತೆ. ನೀವು ಏನೇ ತಪ್ಪುಗಳನ್ನ ಮಾಡದೇ ಇದ್ದರೂ ಕೂಡ ನಿಮ್ಮ ಮೇಲೆ ಆಪಾದನೆಗಳು, ಅದು ವೃತ್ತಿ ಕ್ಷೇತ್ರದಲ್ಲಿರ್ಬೋದು, ಉದ್ಯೋಗದಲ್ಲಿರ್ಬೋದು, ಮನೆಯಲ್ಲಿರ್ಬೋದು, ಸುಮ್ ಸುಮ್ಮನೆ ನಿಮ್ಮ ಮೇಲೆ ಒಂದು ಆಪಾದನೆ ಮಾಡ್ತಕ್ಕಂಥದ್ದು. ಪ್ರತ್ಯಕ್ಷವಾಗಿ ಕಂಡರೂ ಪರಾಮರ್ಶೆ ಪರಾಮರ್ಶಿಸಿ ನೋಡುವಂತಹ ಮಾತಿದೆ. ಆದರೆ ವೃಷಭ ರಾಶಿಯವರಿಗೆ ಪರಾಮರ್ಶೆ ಮಾಡಿಸುವಂತಹ ಪರಿಸ್ಥಿತಿ ನಿಮ್ಮ ಮೇಲೆ ಈ ತಿಂಗಳು ಇರೋದಿಲ್ಲ. ಸುಮ್ಮ ಸುಮ್ಮನೆ ನಿಮ್ಮನ್ನು ಅಲಿಗೇಷನ್ ಮಾಡ್ತಾ ಹೋಗ್ತಾರೆ. ನಿಮ್ಮ ನಿಮ್ಮ ಮಾತಿನಿಂದ ನಂಗೆ ಹರ್ಟ್ ಆಯಿತು, ನೀವು ಕೆಲಸ ಮಾಡಿದ್ದು ಸರಿಯಾಗಲಿಲ್ಲ, ಅಥವಾ ನಿಮ್ಮಿಂದ ಈ ತೊಂದರೆ ಆಯ್ತು, ಹೀಗೆ ಯಾರದೋ ಮಾತು ಕೇಳ್ಕೊಂಡು ಹೇಳುವಂತಹ ಸಾಧ್ಯತೆಗಳಿರುತ್ತೆ. ಲಕ್ಷಾಂತರ ಉದಾಹರಣೆಗಳನ್ನು ಕೊಡ್ತಾ ಹೋಗ್ಬೋದು. ಹಾಗಾಗಿ ಜನ್ಮಸ್ಥ ಗುರು ಕುಜ ಮತ್ತು ಕೇತುವಿನಿಂದ ಉಂಟಾಗ್ತಕ್ಕಂತಹ ಸಮಸ್ಯೆಗಳು, ನೀವು ಏನೇ ಒಳ್ಳೆಯದನ್ನ ಮಾಡಕ್ಕೆ ಹೋಗಿ ಅದಕ್ಕೊಂದು ಕೆಟ್ಟದ್ದನ್ನು ಬಯಸ್ತಕ್ಕಂಥವ್ರು ಇರ್ತಾರೆ, ಕೆಟ್ಟದ್ದನ್ನು ಹೇಳ್ತಕ್ಕಂಥವ್ರು ಇರ್ತಾರೆ. ಏ ಹಾಗೆ ಮಾಡಬೇಡಿ, ಕೆಟ್ಟದ್ದಾಗೋಗತ್ತೆ, ಅಲ್ಲಿ ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ಹೋಗಬೇಡಿ, ಅಲ್ಲಿ ಕೆಲಸ ಮಾಡೋಕ್ಕೆ ಹೋಗಬೇಡಿ, ಅಥವಾ ಅವ್ರ ಜೊತೆ ಸ್ನೇಹ ಇಟ್ಕೊಳಕ್ಕೆ ಹೋಗಬೇಡಿ, ಅದು ಅವರಿಂದ ನಿಮಗೆ ತೊಂದರೆ ಆಗತ್ತೆ. ಹೀಗೆ ನೂರೆಂಟು ಉದಾಹರಣೆಗಳು ಈ ಮೂರೂ ಗ್ರಹಗಳ ಕಾಂಬಿನೇಷನ್ ಬರ್ತಾ ಹೋಗುತ್ತೆ. ಕುಜ ಭೂಮಿಗೆ ಸಂಬಂಧಪಟ್ಟಿರ್ತಕ್ಕಂಥವನು, ಹಾಗಾಗಿ ಭೂಮಿ ವಿಷಯದಲ್ಲಿ ಯಾವುದೊಂದು ತೊಂದರೆ ಆಗ್ತಾ ಹೋಗುತ್ತೆ. ಕೇತು ಕೇತುಂ ಕುಲಸ್ಯ ಉನ್ನತಿ, ನಿಮ್ಮ ಹೆಸರಿಗೆ ಮಸಿ ಬಳಿಯುವಂತಹ ಕಳಂಕ ಬರ್ತಕ್ಕಂತಹ ಸಮಸ್ಯೆಗಳು ಬರಬಹುದು. ಇದೆಲ್ಲ ಇದೆಲ್ಲವನ್ನು ಗಮನದಲ್ಲಿ ಇಟ್ಕೊಳ್ಬೇಕಾಗತ್ತೆ. ಗುರು ಜನ್ಮಸ್ಥ ಗುರು ಆಗಿದ್ರೆ ಸಕ್ಸಸ್ ರೇಟಿಂಗ್ ಕಡಿಮೆ. ಇದೆಲ್ಲ ನಿಮಗೆ ಪ್ರಾರಂಭದಲ್ಲಿ ಇದ್ದಾಗ ಏನನ್ಸ್ಬಿಡುತ್ತೆ, ನಿಜವೇನೋ ನನ್ನ ಜಾತಕನೇ ಚೆನ್ನಾಗಿಲ್ವೇನೋ ಅಂತ ಅನಿಸ್ಬಿಡತ್ತೆ. ಆದ್ರೆ ಅದೇ ಸತ್ಯವಾ? ನೋ, ನೆವರ್ ಅಲ್ಲ. ಯಾಕೆ ಅಂತಂದ್ರೆ ಶನಿ ಹತ್ತರಿಂದ ಹನ್ನೊಂದನೇ ಮನೆ, ಹತ್ತನೇ ಮನೆಯಲ್ಲಿದ್ದಂತಹ ಶನಿ ಅಂದ್ರೆ ತಿಂಗಳದ ಕೊನೆಯ ಹಂತದಲ್ಲಿ ಅವನು ಹನ್ನೊಂದನೇ ಮನೆಗೆ ಹೋಗ್ತಾನೆ. ಕರ್ಮಸ್ಥಾನದಲ್ಲಿರ್ತಕ್ಕಂತಹ ಶನಿ ಗೋಚಾರದಲ್ಲಿ ಶುಭ ಅಲ್ಲದೆ ಇದ್ದರೂ ಕೂಡ ಉದ್ಯೋಗ ಕ್ಷೇತ್ರದಲ್ಲಿ ಪ್ರಮೋಷನ್ನು ಇನ್ಕ್ರಿಮೆಂಟು ಕೊಡ್ತಾನೆ. ವೃಷಭ ರಾಶಿಯವರಿಗೆ ವೃತ್ತಿ ಕ್ಷೇತ್ರದಲ್ಲಿ ಅಭಿವೃದ್ಧಿಯನ್ನು ಕಾಣ್ತಾ ಹೋಗ್ತೀರಿ. ನಿಮ್ಮನ್ನು ಯಾರು ಏನಾರ ದೂಷಣೆ ಮಾಡ್ಕೊಂಡು ಹೋಗ್ಲಿ, ಆನೆ ನಡೆದಿದ್ದೇ ದಾರಿ, ನಿಮ್ಮನ್ನ ಯಾರೂ ತಡೆಯೋಕ್ಕಾಗೋದಿಲ್ಲ. ಇದು ಹತ್ತನೇ ಮನೆಯ ಶನಿ ನಿಮಗೆ ಕೊಡ್ತಕ್ಕಂತಹ ಒಂದು ವಿಶೇಷವಾದಂತಹ ಬಲ. ಯಾಕೆಂತಂದ್ರೆ ಮೂಲ ತ್ರಿಕೋಣ ನೋಡಿ, ಅದು ಅದರಲ್ಲೂ ವಿಶೇಷವಾಗಿ ನಿಮ್ಮ ರಾಶಿ ಏನಿದೆಯಲ್ಲ ಅದು ಮಿತ್ರನ ಮನೆ. ಹಾಗಾಗಿ ಅದನ್ನು ಕೊಡಲೇಬೇಕಾಗಿರ್ತಕ್ಕಂತಹದ್ದು ಶನಿಯ ಕರ್ತವ್ಯ. ನೋಡಿ, ಅವನು ನಿಮ್ಮ ರಾಶ್ಯಾಧಿಪತಿ ಆಗಿರ್ತಕ್ಕಂಥವನು ಶನಿಗೆ ಮಿತ್ರ. ಹಾಗಾಗಿ ಹತ್ತನೇ ಮನೆಯಿಂದ ಹನ್ನೊಂದನೇ ಮನೆಗೆ ಹೋಗುವಂತಹ ಸಂದರ್ಭದಲ್ಲಿ ಅವನು ಅದನ್ನು ಕೊಡ್ತಾ ಹೋಗ್ತಾನೆ. ಅಂದರೆ ಕರ್ಮಸ್ಥಾನದಲ್ಲಿರ್ತಕ್ಕಂಥವನು, ಅವನು ಕುಂಭರಾಶಿಯಲ್ಲಿದ್ದಾನೆ, ಮೀನರಾಶಿಗೆ ಹೋಗ್ತಾನೆ. ನಿಮ್ಮ ರಾಶ್ಯಾಧಿಪತಿ ಶನಿ ಪರಮಾತ್ಮನಿಗೆ ಮಿತ್ರ. ಹಾಗಾಗಿ ಮಿತ್ರ ರಾಶಿಗೆ ಮಿತ್ರನ ರಾಶಿಗೆ ಏನ್ ಮಾಡಬೇಕು, ಅವನು ಕರ್ಮಸ್ಥಾನದಲ್ಲಿದ್ದಾಗ ಉದ್ಯೋಗ ಕ್ಷೇತ್ರದಲ್ಲಿ ಒಂದಷ್ಟು ಯಶಸ್ಸನ್ನ ಕೊಡ್ತಾ ಹೋಗ್ಬೇಕು, ಕೊಡ್ತಾನೆ ಕೂಡ ಶನಿ ಪರಮಾತ್ಮ. ಇನ್ನು ಹನ್ನೊಂದನೇ ಮನೆಗೆ ಹೋದ್ಮೇಲೆ ಗೋಚಾರದಲ್ಲಿ ಶುಭ. ಯಾರ್ಯಾರು ಇಷ್ಟು ವರ್ಷ ಪ್ರಮೋಷನ್ ಸಿಗಬೇಕು ಅಂತ ಬಯಸ್ತಿದ್ರು, ಇನ್ಕ್ರಿಮೆಂಟ್ ಆಗಬೇಕು ಅಂತ ಬಯಸ್ತಿದ್ರು, ಅಥವಾ ನಾನೊಂದು ಪೊಸಿಷನ್ಗೆ ವೇಟ್ ಮಾಡ್ತಾ ಇದ್ದೀನಿ ಗುರುಗಳೇ ಅನ್ನೋರು, ನನಗೆ ದಿನಕ್ಕೆ ಸರ್ವೇ ಸಾಮಾನ್ಯವಾಗಿ ಒಂದು ಹತ್ತು ಕಾಲ್ ಮಿನಿಮಮ್ ಒಂದು ಇಪ್ಪತ್ತು ಕಾಲ್ ಬರುತ್ತೆ ಮಿನಿಮಮ್ ಹೇಳ್ತಿರ್ತಕ್ಕಂಥದ್ದು. ಅದರಲ್ಲಿ ಆವ್ರೇಜ್ ಒಂದು ಎರಡು ತೆಗೆದುಕೊಂಡ್ರು ಕೂಡ ಕಷ್ಟ. ವೃಷಭ ರಾಶಿಯವರು ನಾವು ಗುರುಗಳೇ ನಮ್ಮ ಕಷ್ಟ ಅಂತ ಹೇಳಿದವರೇ ಇದ್ರಿ. ಆದರೆ ಈ ಮಾರ್ಚ್ ತಿಂಗಳು ಇದು ಆಗಲ್ಲ, ಹಾಗೆ ಹೇಳಲ್ಲ ನೀವು. ಯಾಕೆ ಅಂತಂದ್ರೆ ಹತ್ತನೇ ಮನೆಯಿಂದ ಹನ್ನೊಂದನೇ ಮನೆಗೆ ಏಕಾದಶ ಶುಭ ಸ್ಥಾನದಲ್ಲಿ ಶನಿ ಪರಮಾತ್ಮ ವೃಷಭ ರಾಶಿಗೆ.
ನೋಡಿ. ಹಾಗಾಗಿ ನೀವು ಹೊಸ ಉದ್ಯೋಗ ಪ್ರಾರಂಭ ಮಾಡ್ತಾ ಇದ್ದೀರಾ, ಅಥವಾ ಯಾವುದೇ ಒಂದು ಬಿಸ್ನೆಸ್ಸಲ್ಲಿದ್ದೀರಾ, ಅಥವಾ ಹೊಸ ಜಾಬ್ ಹುಡುಕ್ತಾ ಇದ್ದೀರಾ, ಇದೆಲ್ಲವೂ ಕೂಡ ಕರ್ಮಾಧಿಪತಿಯಾಗಿ ಶನಿ ನಿಮಗೆ ನೀಡುತ್ತಾನೆ. ಆ್ಯಂಡ್ ಕರ್ಮಸ್ಥಾನದಿಂದ ಶುಭ ಸ್ಥಾನಕ್ಕೆ ಹೋಗ್ತಿದ್ದಾನೆ, ಒಳ್ಳೆಯದನ್ನು ಮಾಡಿಯೇ ಹೋಗ್ತಾನೆ. ಉದಾಹರಣೆಗಳನ್ನ ಎಷ್ಟು ಬೇಕಾದರೂ ನಿಮಗೆ ನಾನು ಕೊಡ್ತಾ ಹೋಗ್ಬೋದು. ಹಾಗಾಗಿ ಶನಿ ತುಂಬ ಚೆನ್ನಾಗಿದ್ದಾನೆ, ಯೋಚನೆ ಮಾಡುವಂಥದ್ದೇ ಬೇಡ. ಇನ್ನು ರವಿ, ಬುಧ, ಶುಕ್ರ, ರಾಹು ಹನ್ನೊಂದನೇ ಮನೆಯಲ್ಲಿ, ಶನಿ ಹನ್ನೊಂದನೇ ಮನೆಗೆ ಬಂದು ಸೇರಿಕೊಂಡ ಮೇಲೆ ಐದು ಪಂಚಗ್ರಹ ಮಹಾಯೋಗ ಉಂಟಾಗತ್ತೆ. ರವಿಯಿಂದ ಆರೋಗ್ಯ. ನೋಡಿ, ಇಲ್ಲಿ ಕೇಳಬಹುದು ನೀವು, ರವಿ ಶನಿ ಒಂದೇ ಮನೆಯಲ್ಲಿದ್ದ ತೊಂದರೆ ಆಗಲ್ವಾ ಗುರುಗಳೇ ಅಂತ ಕೇಳ್ತೀರಿ. ತಂದೆ ಮಗ ವೈರಿಗಳಲ್ವಾ ಅಂತ ಕೇಳ್ತಾ ಹೋಗ್ತೀರಿ. ಏಕಾದಶ ಶುಭ ಸ್ಥಾನದಲ್ಲಿರುವಂತಹ ಸಂದರ್ಭದಲ್ಲಿ ಅದು ವಿಶೇಷವಾಗಿ ಗುರುವಿನ ಮನೆ, ಹಾಗಾಗಿ ಗುರುಬಲ ಇಲ್ಲದೇ ಇದ್ದರೂ ಕೂಡ ಇದು ಉತ್ತಮವಾದಂತಹ ಫಲವನ್ನು ನೀಡತಕ್ಕಂಥವನು ನೋಡಿ. ಯಾಕೆಂದ್ರೆ ರವಿಗಲ್ಲಿ ಮಿತ್ರ ಗುರು. ಸೊ ಹಾಗಾಗಿ ಈ ಯಾವುದೇ ರೀತಿಯಾದಂತಹ ತೊಂದರೆಗಳಾಗೋದೇ ಇಲ್ಲ. ಉತ್ತಮ ಪೊಸಿಷನ್. ರವಿಯಿಂದ ಏನೇನು ಸಿಗತ್ತೆ ಹಾಗಾದ್ರೆ? ಆರೋಗ್ಯಂ ಭಾಸ್ಕರ ಇಚ್ಛೇತ್, ಈಶ್ವರಂ ಭಾಸ್ಕರಂ ಇಂದ್ಯಾತ್. ಆರೋಗ್ಯವನ್ನು ಕೊಡ್ತಕ್ಕಂಥವನು ಇಲ್ಲಿ ರವಿ, ಸೂರ್ಯ. ಈಶ್ವರಂ ಭಾಸ್ಕರಂ ಇಂದ್ಯಾತ್ ಮತ್ತದೇ ಹೇಳುತ್ತೆ, ಕೋಪವನ್ನು ಕಡಿಮೆ ಮಾಡ್ತಾ ಹೋಗುತ್ತೆ, ಆರೋಗ್ಯವನ್ನು ವೃದ್ಧಿ ಮಾಡ್ತಾ ಹೋಗುತ್ತೆ. ನಿಮ್ಮ ಎನರ್ಜಿಗೆ ಮ್ಯಾಚ್ ಮಾಡೋಕ್ಕಾಗೋದಿಲ್ಲ, ಯಾಕಂದ್ರೆ ರುದ್ರ ಸ್ವರೂಪ. ಹಾಗಾಗಿ ನಿಮ್ಮ ಯಾವುದೇ ಪ್ರಾರಂಭದಲ್ಲಿ ಶತ್ರುಗಳು, ನಾನು ಹೇಳದ್ನಲ್ವಾ ಶತ್ರುಗಳ ಕಾಟ ಇರತ್ತೆ ಅಂತ, ಬಟ್ ನೀವು ಆನೆ ನಡೆದಿದ್ದೇ ದಾರಿ ಅಂತ ಹೇಳದ್ನಲ್ಲ, ಅದಕ್ಕೆ ಕಾರಣ ಈ ಗ್ರಹ ರವಿ. ನಿಮ್ಮನ್ನು ಯಾರು ಏನೇ ಅಪಾದನೆ ಮಾಡ್ಕೊಂಡು ಹೋಗ್ಲಿ, ನಿಮ್ಮನ್ನು ಆಡ್ಕೊಂಡು ಹೋಗ್ಲಿ, ನಿಮ್ಮನ್ನು ಅಸಹ್ಯ ಪಡಿಸ್ಲಿ, ಅಂದ್ರೆ ನಿಮ್ಮ ಮೇಲೆ ಅಪಹಾಸ್ಯ ಮಾಡ್ತಕ್ಕಂಥದ್ದು ಆಯ್ತಾ, ನಿಮಗೆ ಬೇಜಾರಾಗುವಂತಹ ರೀತಿಯಲ್ಲಿ ನಡೆದುಕೊಳ್ಳಲಿ, ಇದು ಯಾವುದಕ್ಕೂ ನೀವು ತಲೆ ಕೆಡಿಸ್ಕೊಳ್ಳೋದಿಲ್ಲ. Because Ekadashi ಶುಭ ಸ್ಥಾನದಲ್ಲಿ ರವಿ ಇದ್ದಾನೆ. ನಿಮಗೆ don't care ಅನ್ನೋ ಪರಿಸ್ಥಿತಿನಲ್ಲಿ ಇರ್ತೀರಿ, ನೆವರ್ ಮೈಂಡ್ ಆ ಪರಿಸ್ಥಿತಿನಲ್ಲಿ ಇರ್ತೀರಿ. ಯಾಕೆಂದ್ರೆ ಆಡಿಕೊಳ್ಳುವವರಿಗೆಲ್ಲ ನೀವು ಪ್ರತಿದಿನ ಉತ್ತರ ಕೊಡ್ತಾ ಹೋಗೋಕೆ ಆಗೋದಿಲ್ಲ. ಈ ರವಿ ಆ ರೀತಿಯಾದಂತಹ ಉತ್ತಮ ಮಾನಸಿಕ ಸ್ವಾಸ್ಥ್ಯವನ್ನು ಕಾಪಾಡಿಕೊಂಡು ನಿಮ್ಮ ಯಶಸ್ಸಿನ ಕಡೆಗೆ, ನಿಮ್ಮ ವೃದ್ಧಿಯ ಕಡೆಗೆ ಬೆಳೆಸ್ಕೊಂಡು ಹೋಗ್ತಾನೆ. ಇನ್ನು ಬುಧ, ಬುದ್ಧಿ, ಬುಧಸ್ಯ ಬುದ್ಧಿ, ಬುಧಂ ನಾರಾಯಣಂ ಮಿಂದ್ಯಾತ್. ಮಹಾವಿಷ್ಣು, ವಿಷ್ಣುವಿನ ಜ್ಞಾನ ಅಥವಾ ವಿಷ್ಣುವಿನ ಶಕ್ತಿ, ಸಂಪತ್ತು, ಇದನ್ನೆಲ್ಲವನ್ನು ಕೊಡಬೇಕಾಗಿರ್ತಕ್ಕಂಥವನು. ಸಂಪತ್ತಿನ ಎಡೆಗೆ ಬುದ್ಧಿ ಅಂತ, ಸಂಪತ್ತೇ ಕೊಡೋದಿಲ್ಲ, ಸಂಪತ್ತಿನ ಎಡೆಗೆ ಬುದ್ಧಿ. ಹಾಗಾಗಿ ಬುದ್ಧಿಯನ್ನು ಕೊಡ್ತಕ್ಕಂತಹ ಬುಧ ಹನ್ನೊಂದನೇ ಮನೆಯಲ್ಲಿದ್ದಾನೆ. ಹಾಗಾಗಿ ನೀವು ತೆಗೆದುಕೊಳ್ತಕ್ಕಂತಹ ತೀರ್ಮಾನಗಳು, ವ್ಯಕ್ತಿಯ ಆಯ್ಕೆ, ವಸ್ತುವಿನ ಆಯ್ಕೆ, ಅಥವಾ ಯಾವುದೇ ವೃತ್ತಿ ಉದ್ಯೋಗ ವ್ಯವಹಾರದ ಆಯ್ಕೆ ಏನಿದೆಯಲ್ಲ, ಅದು ಟೂ ಹಂಡ್ರೆಡ್ ಪರ್ಸೆಂಟು ಮಾರ್ಚ್ ತಿಂಗಳಿಂದಲೇ ವೃಷಭ ರಾಶಿಯವರು ಸಕ್ಸಸ್ ಆಗುತ್ತೆ. Because ಬುಧನ ಪೊಸಿ ಪೊಸಿಷನ್ನು ತುಂಬ ಚೆನ್ನಾಗಿದೆ. ಶುಕ್ರ ಇಷ್ಟೆಲ್ಲ ಇದ್ಮೇಲೆ ಹಣ ಕೊಡ್ಬೇಕಲ್ವಾ, ಹಣವನ್ನ ಕೊಡ್ತಾನೆ. ಯಾಕೆ ಅಂತಂದ್ರೆ ಶುಕ್ರ ಧನ ಸಂಪತ್ತು ಕಾರಕ. ಶುಕ್ರಂ ಶಚಿಪತಿ ಮಿಂದ್ಯಾತ್. ಶಚಿಪತಿ ಅಂದ್ರೆ ಮಹಾವಿಷ್ಣು, ಕುಬೇರ, ನಾರಾಯಣ. ಹಾಗಾಗಿ ಶಚೀಂದ್ರ ಅಂತ ಹೇಳ್ತೇವಲ್ವ, ಇಂದ್ರನಷ್ಟು ಸಂಪತ್ತು, ಸ್ವರ್ಗಲೋಕವಾಸಿಯಾದಂತಹ, ಅಂದ್ರೆ ಆ ಸ್ವರ್ಗಾಧಿಪತಿಯಾದಂತಹ ಆ ವ್ಯಕ್ತಿಯ ಸಂಪತ್ತೇನಿದೆಯೋ ಅಷ್ಟು ಸಂಪತ್ತು. ಸ್ವರ್ಗ ಅಂತಂದ್ರೆ ಕಲ್ಪನೆಯಲ್ಲಿ ಮಾಡ್ಕೊಳ್ಬೇಕು ನಾವು, ನಮ್ಗೆ ಎಷ್ಟು ಸಂಪತ್ತು ಸಿಗತ್ತೆ ಅಂತಹ ಸಂಪತ್ತನ್ನು ಕೊಡ್ತಕ್ಕಂತಹ ಶುಕ್ರ ಹನ್ನೊಂದನೇ ಮನೆಯಲ್ಲಿದ್ದಾನೆ. ಇದು ಕೂಡ ಅಲ್ಟಿಮೇಟ್ ಗುಡ್ ಇರುವಂತಹ ಒಂದು ಪೊಸಿಷನ್ನು. ಇನ್ನು ರಾಹು ಹನ್ನೊಂದನೇ ಮನೆಯಲ್ಲಿ, ರಾಹುರು ಬಾಹುಬಲಂ, ದೈಹಿಕವಾದಂತಹ ಸ್ವಾಸ್ಥ್ಯ ಮತ್ತು ದೈಹಿಕ ಶರೀರವನ್ನು ನೀಡ್ತಕ್ಕಂತಹ ರಾಹು ನಿಮಗೆ ಲೇಜಿನೆಸ್ ದೂರ ಮಾಡ್ತಾನೆ. ವಿದ್ಯಾರ್ಥಿಗಳಿಗೆ ಓದೋಕೆ ಇಂಟ್ರೆಸ್ಟ್ ಇಲ್ಲ ಗುರುಗಳೇ ಅಂತ ಹೇಳ್ತಾರಲ್ವಾ, ವೃಷಭ ರಾಶಿಯವರು ಚೆನ್ನಾಗಿ ಓದ್ತಾರೆ, ಬೇಗ ಎದ್ದೇಳ್ತಾರೆ, ಚಾಕಚಕ್ಯತೆಯಿಂದಿರ್ತಾರೆ, ಲವಲವಿಕೆಯಿಂದಿರ್ತಾರೆ. ಉದ್ಯೋಗ ಹುಡುಕ್ತಕ್ಕಂಥವ್ರಿಗೆ ಉದ್ಯೋಗ ಸಿಗತ್ತೆ. ಪ್ರತಿದಿನ ಬೆಳಗ್ಗೆ ಬೇಗ ಎದ್ದು ಹೊರಡುವಂಥದ್ದು ಅಥವಾ ಆವತ್ತಿನ ದಿನ ಎಲ್ಲ ಚೈತನ್ಯದಾಯಕವಾಗಿರ್ತಕ್ಕಂಥದ್ದು. ಆಸಕ್ತಿನೇ ಇಲ್ಲದೆ ಇರ್ತಕ್ಕಂಥ ರೀತಿಯಲ್ಲಿ ಕೆಲವೊಬ್ಬರು ನಿರಾಸಕ್ತಿ ಹೊಂದಿರ್ತಾರೆ, ಅಂಥವ್ರಿಗೆಲ್ಲ ಆಸಕ್ತಿದಾಯಕವಾದಂತಹ ಜೀವನ, ಎಲ್ಲಾ ವಿಷಯಗಳಲ್ಲಿ ಆಸಕ್ತಿ ಬರುತ್ತೆ, ತುಂಬಾ ಲವಲವಿಕೆಯಿಂದಿರ್ತಾರೆ, ಪಾದರಸದ ಥರದಲ್ಲಿರ್ತಾರೆ. ಇದೆಲ್ಲವೂ ಕೂಡ ರಾಹುವಿನಿಂದ ಉಂಟಾಗತ್ತೆ. ಇದು ಎಲ್ಲಾ ಜೀವನಕ್ಕೂ ಕಂಪೇರ್ ಮಾಡ್ಕೊಳ್ಬೇಕು. ಮನೆಯಲ್ಲಿ ಲೇಜಿ ಆಗಿರ್ತಕ್ಕಂಥವ್ರು ಕೂಡ ಸರಿ ಹೋಗಿರ್ತಾರೆ, ವಿದ್ಯಾರ್ಥಿಗಳು ಓದುವಂಥವ್ರು ಸರಿ ಹೋಗಿರ್ತಾರೆ, ಪ್ರತಿಯೊಂದು ಕೆಲಸಗಳಲ್ಲಿ ಆಸೆ ಆಸಕ್ತಿಯನ್ನು ತೋರಿಸ್ತಾ ಹೋಗ್ತಾರೆ ಮತ್ತು ಜೀವನದಲ್ಲಿ ಉತ್ಸಾಹಭರಿತವಾದಂತಹ ಜೀವನ ಇರುತ್ತೆ. ಹಾಗಾದ್ರೆ ಸ್ಟಿಲ್ ಇಷ್ಟೆಲ್ಲ ಹೇಳಿದ ಮೇಲೂ ಕೂಡ ಇಲ್ಲ ಗುರುಗಳೇ ನಾನು ಕಷ್ಟಪಡ್ತಿದ್ದೀನಿ, ನಂಗೆ ತುಂಬ ಜನ ಬರ್ತಾರೆ, ಗುರುಗಳೇ ನಾನು ಕಷ್ಟಪಡ್ತಿದ್ದೀನಿ, ನನಗೆ ಸರಿ ಹೋಗ್ತಿಲ್ಲ ಅನ್ನುವಂಥವ್ರು ತುಂಬ ಜನ ಇದ್ದಾರೆ. ಏನು ಪರಿಹಾರ ಮಾಡ್ಕೊಳ್ಬೇಕು ನೋಡಿ. ಹಲವು ರೀತಿಯಾದಂತಹ ಮಂತ್ರಗಳಿದ್ದಾವೆ. ಪ್ರತಿ ಮಂತ್ರ ಪ್ರತಿ ಬಾರಿಗೂ ಮಂತ್ರವನ್ನ ನಾನು ನಿಮ್ಗೆ ಸಜೆಸ್ಟ್ ಮಾಡ್ತೇನೆ, ನೀವು ಹೇಳ್ಕೊಳ್ತೀರಿ. ಬಟ್ ಸಮಸ್ಯೆ ಸಾಲ್ವ್ ಆಗಲಿಲ್ಲ ಅನ್ನುವಂಥ ನಿಮ್ಗೆ ಏನಾದ್ರು ಗೊಂದಲ ಇದ್ರೆ ಅದನ್ನು ಹೇಗೆ ಆರಾಧನೆ ಮಾಡ್ಕೋಬೇಕು, ಹೇಗೆ ಸಿದ್ಧಿ ಮಾಡ್ಕೋಬೇಕು. ಯಾಕಂದ್ರೆ ಪ್ರತಿಯೊಬ್ಬರಿಗೂ ಕೂಡ ಯಜ್ಞಯಾಗಾದಿಗಳಿಂದಲೇ ಪರಿಹಾರ ಮಾಡ್ಕೊಳಕ್ಕಾಗೋದಿಲ್ಲ. ಹೇಳಿರ್ತಕ್ಕಂತಹ ಮಂತ್ರವನ್ನ ಸಿದ್ಧಿ ಮಾಡಿಕೊಳ್ಳುವಂತಹ ವಿಧಾನಗಳು ಬೇಕಾಗತ್ತೆ. ನೋಡಿ, ಆ ಮಂತ್ರಗಳಲ್ಲಿ ಮಂತ್ರಶಕ್ತಿ, ತಂತ್ರಶಕ್ತಿ ಹಾಗೂ ಯಂತ್ರಶಕ್ತಿ ಅನ್ನುವಂಥದ್ದಾಗಿರುತ್ತೆ. ಯಂತ್ರ ಜೋಬಲ್ಲಿ ಇಟ್ಕೊಳ್ಳಿ, ಅದಕ್ಕೆ ತಕ್ಕಂತಹ ನಿಮ್ಮ ನಿಮ್ಮ ಕೆಲಸಕ್ಕೆ ತಕ್ಕಂತಹ ಯಂತ್ರಗಳಿರ್ತವೆ. ವಿದ್ಯಾರ್ಥಿಗಳಿಗೆ ಸರಸ್ವತಿ ಯಂತ್ರ, ಹಯಗ್ರೀವ ಯಂತ್ರ ಇರುತ್ತೆ. ಉದ್ಯೋಗಾಕಾಂಕ್ಷಿಗಳಿಗೆ ಕಾರ್ಯಸಿದ್ಧಿ ಯಂತ್ರ ಇರುತ್ತೆ. ಶತ್ರುಬಾಧೆಯಿಂದ ಬಳಲ್ತಾ ಇದ್ರೆ ಅಲ್ಲಿ ಪ್ರತಿಕ್ರಿಯಾಶೂಲಿನಿ ಯಂತ್ರ ಇರುತ್ತೆ. ಅಥವಾ ಧನ ಸಂಪತ್ತಿಗೋಸ್ಕರ ಎದುರು ನೋಡ್ತಾ ಇರ್ತಕ್ಕಂಥವ್ರಿಗೆ ಧನಾಕರ್ಷಣ ಲಕ್ಷ್ಮೀ ಕುಬೇರ ಯಂತ್ರ ಇರುತ್ತೆ. ಕಾರ್ಯಸಿದ್ಧಿ ಮೇಖಲಾ ಯಂತ್ರ ಇರ್ತವೆ. ಹಲವು ರೀತಿಯಾದಂತಹ ಯಂತ್ರಗಳಿದ್ದಾವೆ. ಆ ಯಂತ್ರದ ಜೊತೆಗೆ ಸರಿಯಾದಂತಹ ಮಂತ್ರವನ್ನ ಪಠಣ ಮಾಡಬೇಕು. ಆ ಮಂತ್ರ ಪಠಣ ಮಾಡಿದಾಗ ನಿಮ್ಮ ಕಷ್ಟಗಳೆಲ್ಲವೂ ದೂರವಾಗತ್ತೆ. ಇದೆಲ್ಲ ಹೇಗೆ ಸಾಧ್ಯ ಗುರುಗಳೇ, ನಾನು ಹೇಗೆ ತಿಳಿದುಕೊಳ್ಬೇಕು ಇದ್ರ ಬಗ್ಗೆ ಸವಿಸ್ತಾರವಾಗಿ? ಯಾಕಂದ್ರೆ ಪ್ರತಿಯೊಂದು ರಾಶಿಗೂ ಅಥವಾ ಪ್ರತಿಯೊಂದು ನಕ್ಷತ್ರಗಳಿಗೂ ಅದರದ್ದೇ ಆಗಿರ್ತಕ್ಕಂತಹ ವಿಶೇಷವಾದಂತಹ ವ್ಯತ್ಯಾಸಗಳಿರುತ್ತೆ. ಪ್ರತಿಯೊಬ್ಬರು ಎಲ್ಲರಿಗೂ, ಈಗ ಯಾರೋ ಒಬ್ರು ವೃಷಭ ರಾಶಿಯವರು ಚೆನ್ನಾಗಿದ್ದಾರೆ ಅಂದ ತಕ್ಷಣ ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಅರ್ಥ ಅಲ್ಲ, ಅಥವಾ ಯಾರೋ ಒಬ್ರು ಕಷ್ಟದಲ್ಲಿದ್ದಾರೆ ಅಂದ ತಕ್ಷಣ ಪ್ರಪಂಚದಲ್ಲಿ ಇರೋರೆಲ್ಲ ಕಷ್ಟ ಇದ್ದ ಕಷ್ಟದಲ್ಲಿದ್ದಾರೆ ಅಂತಲ್ಲ. ನಮ್ಮ ಕಣ್ಮುಂದೆನೇ ಇರ್ತಾರೆ ಅವ್ರು. ನೋಡಿ, ಅವ್ರಿಗೂ ವೃಷಭ ರಾಶಿ, ನಂಗೂ ವೃಷಭ ರಾಶಿ, ಅವ್ರು ಎಷ್ಟು ಚೆನ್ನಾಗಿದ್ದಾರೆ, ನಾನು ಯಾಕೆ ಕಷ್ಟ ಪಡ್ತಿದ್ದೀನಿ ಅಂತ ಅನ್ನಲ್ವಾ ನೀವು? ಯಾಕೆಂದ್ರೆ ಇರುವ ಹನ್ನೆರಡು ರಾಶಿಗಳಲ್ಲಿಯೇ ಬಗೆ ಬಗೆಯಾಗಿರ್ತಕ್ಕಂತಹ ಭಿನ್ನ ಫಲವನ್ನು ಹೊಂದಿರತಕ್ಕಂಥವ್ರು ಇರ್ತಾರೆ. ಆ ಭಿನ್ನ ಫಲಗಳು ಏನೇನು, ಅದನ್ನು ಹೇಗೆ ತಿಳ್ಕೊಳ್ಳೋದು ಅನ್ನೋದಕ್ಕೆ ನಿಮಗೆ ಯಾರೂ ಜ್ಯೋತಿಷಿಗಳು ಹೇಳಕ್ಕೆ ಸಾಧ್ಯ ಇಲ್ಲ. ಬನ್ನಿ ಉಚಿತವಾಗಿ ಹೇಳ್ತೀನಿ ಅಂತ ಫೋನ್ ಮಾಡಿದರೆ ದಯವಿಟ್ಟು ಉಚಿತ ಹೇಳೋಕ್ಕಾಗೋದಿಲ್ಲ. ಎಷ್ಟೊಂದು ಜನ ಬರೀ ಫೋನ್ ಮಾಡಿ ಕೇಳ್ಬಿಡ್ತೀರಿ, ಫೋನಲ್ಲಿ ಗುರುಗಳೇ ಉಚಿತವಾಗಿ ಹೇಳಲ್ವಾ ಅಂತ. ನೇರವಾಗಿ ಬಂದರೆ ಎಲ್ಲಿ ಬರಬೇಕು? ಹಾಗಾದರೆ ಭವಿಷ್ಯ ಮಹಾಗಣಪತಿ ಪುಣ್ಯಕ್ಷೇತ್ರ ಬೆಂಗಳೂರಿನ ಮಾದಾಪುರದಲ್ಲಿದೆ. ಅಲ್ಲಿ ಬಂದರೆ ಉಚಿತವಾದಂತಹ ಭವಿಷ್ಯ. ನೋಡಿ, ಯಾಕೆ ಉಚಿತ ಹೇಳ್ತಾ ಇದ್ದೀವಿ ಅಂದ್ರೆ ಪ್ರತಿಯೊಬ್ಬರಿಗೂ ಒಳ್ಳೇದಾಗ್ಲಿ, ಪ್ರತಿಯೊಬ್ಬರಿಗೂ ಏನೋ ಒಂದು ಸಹಾಯ ಆಗಲಿ, ಎಲ್ರಿಗೂ ಕಷ್ಟ ಇದೆ, ಎಲ್ಲರೂ ಒಂದಲ್ಲ ಒಂದಿನ ಹೋಗಲೇಬೇಕು. ಹಾಗಂತ ಇರುವಷ್ಟು ದಿನ ನಮ್ಮ ಸಾಧನೆಗಳಲ್ಲಿ ನಾವು ಹಿನ್ ಹಿಂದೇಟು ಹಾಕಬಾರ್ದು. ಸಾಧನೆ ಮಾಡಬೇಕು, ಜಯ ಗಳಿಸ್ಬೇಕು, ನಾವೇನು ಅಂದ್ಕೊಂಡಿದ್ದೀವೋ ಅದನ್ನು ಪಡೆದುಕೊಳ್ಳಬೇಕು. ಯಶಸ್ಸು ಒಳ್ಳೆ ರೀತಿಯಲ್ಲಿ ಸಣ್ಣ ಮಾರ್ಗದಲ್ಲಿ ಯಶಸ್ಸನ್ನು ಪಡೆದುಕೊಳ್ಳಬೇಕು. ಅದಕ್ಕೆ ಭವಿಷ್ಯ ಮಹಾಗಣಪತಿ ಪುಣ್ಯಕ್ಷೇತ್ರ ಬೆಂಗಳೂರಿನ ಮಾದಾಪುರದಲ್ಲಿದೆ. ಇಲ್ಲಿ ಬಂದರೆ ನೇರವಾಗಿ ನಿಮಗೆ ಬಂದಂತಹ ಸಂದರ್ಭದಲ್ಲಿ ಮಾತ್ರ ಉಚಿತವಾದಂತಹ ಭವಿಷ್ಯ, ನಿಮ್ಮ ಜಾತಕ ಕುಂಡ್ಲಿ ಇರ್ಬೋದು, ದಶಾಭುಕ್ತಿ ಇರ್ಬೋದು, ಅಷ್ಟಕ ವರ್ಗ ಇರ್ಬೋದು, ಇದೆಲ್ಲವನ್ನ ಪರಿಶೀಲನೆ ಮಾಡಿ ನಿಮ್ಮ ಭವಿಷ್ಯ ಹೇಳಲಾಗತ್ತೆ. ಹಾಗಾದ್ರೆ ನೀವು ಬಂದು ನಿಮ್ಮ ಜಾತಕದ ಪರಿಶೀಲನೆ ಮಾಡಿಕೊಂಡು ಭವಿಷ್ಯವನ್ನು ತಿಳಿದುಕೊಳ್ಳಬೇಕು. ಹಾಗಾದ್ರೆ ಗುರುಗಳೇ, ನಾನಲ್ಲಿ ಬರ್ತೀನಿ, ನಾನು ನನ್ನ ಜಾತಕದಲ್ಲಿರ್ತಕ್ಕಂತಹ ಸಮಸ್ಯೆಗಳನ್ನ ಪರಿಹಾರ ಮಾಡ್ಕೊಳ್ತೀನಿ, ನಾನೇನೋ ಒಂದು ಮಂತ್ರಗಳನ್ನ ಹೇಳ್ಕೊಳ್ಬೇಕು, ನನ್ನ ಕಷ್ಟಗಳನ್ನೆಲ್ಲ ಪರಿಹಾರ ಮಾಡ್ಕೊಳ್ಬೇಕು, ಅಥವಾ ನಾನು ಎಲ್ಲೋ ದೂರದಲ್ಲಿದ್ದೀನಿ, ನನಗೆ ಬರೋಕ್ಕಾಗ್ತಿಲ್ಲ, ಏನು ಮಾಡಬೇಕು ಅನ್ನುವಂತಹ ಸಂದರ್ಭದಲ್ಲಿ ಈ ಮಂತ್ರವನ್ನು ಹೇಳ್ಕೊಳ್ಳಿ. ಓಂ ಐಂ ಹ್ರೀಂ ಶ್ರೀಂ ದುಂ ಜ್ವಲ ಜ್ವಲ ಶೂಲಿನೀಂ ದುಷ್ಟಗ್ರಹಾನ್ ಛೇದಯ ಛೇದಯ ಹುಂ ಫಟ್ ಸ್ವಾಹ. ಈ ಮಂತ್ರ ಹೇಳ್ಕೊಳ್ಳಿ, ನಿಧಾನಕ್ಕೆ ಎರಡು ಸಲ ಕೇಳಿಕೊಂಡು. ಓಂ ಐಂ ಹ್ರೀಂ ಶ್ರೀಂ ದುಂ ಜ್ವಲ ಜ್ವಲ ಶೂಲಿನೀಂ ದುಷ್ಟಗ್ರಹಾನ್ ಛೇದಯ ಛೇದಯ ಹುಂ ಫಟ್ ಸ್ವಾಹ. ಈ ಮಂತ್ರವನ್ನು ಹೇಳ್ಕೊಳ್ಳಿ, ನಿಮ್ಮ ಎಲ್ಲಾ ಕಷ್ಟಗಳು ದೂರವಾಗತ್ತೆ. ಇಷ್ಟರ ಮೇಲೂ ನಿಮಗೆ ಸಮಸ್ಯೆ ಇದೆ ಅಂದರೆ ಬನ್ನಿ, ನೇರವಾಗಿ ಜಾತಕ ಪರಿಶೀಲನೆ ಮಾಡ್ಕೊಳ್ಳಿ ಮತ್ತು ನಿಮ್ಮ ಜೀವನದಲ್ಲಿ ಸುಭಿಕ್ಷ ಕಾಣಿ ಅನ್ನುವಂತಹ ಮಾತನ್ನು ಹೇಳ್ತಾ, ಪ್ರತಿ ತಿಂಗಳು ನಾನು ಬರ್ತೀನಿ, ಒಳ್ಳೊಳ್ಳೆ ವಿಷಯಗಳನ್ನು ತೆಗೆದುಕೊಂಡು ಬರ್ತೀನಿ. ಈ ವಾಹಿನಿಯನ್ನು ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಷಯಗಳು ಇಷ್ಟವಾದರೆ ಲೈಕು, ಕಮೆಂಟು, ಶೇರ್ ಮಾಡಿ ಮತ್ತು ನಿಮ್ಮ ಜೀವನವನ್ನು ಸುಭಿಕ್ಷೆ ಮಾಡ್ಕೊಳ್ಳಿ ಅನ್ನುವಂತಹ ಮಾತನ್ನು ಹೇಳ್ತಾ ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದು ವೃಷಭ ರಾಶಿಯ ಮಾಸ ಭವಿಷ್ಯವನ್ನು ಮುಗಿಸ್ತಾ ಇದ್ದೇನೆ ಸ್ನೇಹಿತರೆ. ಶುಭವಾಗಲಿ. ಶುಭಂ ಭೂಯಾತ್. ಲೋಕಾಃ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು.